ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇನ್ನೇನು ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿನ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾನೇ ವಿಶೇಷ. ಮನೆಯಲ್ಲಿ ಹಂತ ಹಂತವಾಗಿ ಸಂಪತ್ತು ಸಮೃದ್ಧಿ ಹೆಚ್ಚಾಗಬೇಕು, ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಅದರಲ್ಲೂ ಮಹಾಲಕ್ಷ್ಮಿನೇ ತುಂಬಾ ಇಷ್ಟಪಡುವಂತ ಈ ಒಂದು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯ ವ್ರತ ಯಾವತ್ತಿಂದ ಪ್ರಾರಂಭ ಆಗತ್ತೆ, ಮತ್ತೆ ಎಷ್ಟು ಗುರುವಾರಗಳು ನಮಗೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸಿಗುತ್ತೆ, ಯಾವ ರೀತಿ ಪೂಜೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು. ಕೆಲವೊಂದು ವ್ರತಗಳಿಗೆ ಅದರದ್ದೇ ಆದಂತ ನಿಯಮಗಳಿರುತ್ತೆ ಅಲ್ವಾ, ಅದನ್ನ ಯಾವ್ಯಾವ ನಿಯಮಗಳು ನಾವ್ ಯಾವ ರೀತಿ ಪಾಲಿಸ್ಬೇಕು ಅನ್ನುವಂತ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಾವ ಡೇಟಲ್ಲಿ ನಮಗೆ ಗುರುವಾರದ ಲಕ್ಷ್ಮೀ ಪೂಜೆಗಳನ್ನ ಮಾಡಬಹುದು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನುವಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಡಿಸೆಂಬರ್ 2ನೇ ತಾರೀಕು ಸೋಮವಾರದಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ. ಹಾಗೆಯೇ ನಮಗೆ ಒಟ್ಟು 4 ಗುರುವಾರಗಳು ಸಿಗತ್ತೆ. 4 ಗುರುವಾರ ಅಂದ್ರೆ ಡೇಟ್ ಕೂಡ ಹೇಳ್ಬಿಡ್ತೀನಿ. 5ನೇ ತಾರೀಕು, 12ನೇ ತಾರೀಕು, 19ನೇ ತಾರೀಕು ಮತ್ತು 26ನೇ ತಾರೀಕು. ಈ 4 ಗುರುವಾರ ನಮಗೆ ಮಾರ್ಗಶಿರ ಮಾಸದಲ್ಲಿ ಸಿಗುತ್ತೆ. 4 ಗುರುವಾರಗಳು ಕೂಡ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಮತ್ತೆ 5ನೇ ಗುರುವಾರಕ್ಕೆ ಉದ್ಯಾಪನೆ ಲೆಕ್ಕ ಬರುತ್ತೆ. ಉದ್ಯಾಪನೆ ಅಂದ್ರೂ ಕೂಡ ತುಂಬಾ ದೊಡ್ಡದಾಗೇನು ಪೂಜೆ ಮಾಡುವಂಥದ್ದು ಇರೋದಿಲ್ಲ. 4 ವಾರ ಯಾವ ರೀತಿ ಪೂಜೆ ಮಾಡಿರ್ತೀರೋ ಅದೇ ರೀತಿನೇ 5ನೇ ಗುರುವಾರ ಕೂಡ ಪೂಜೆ ಮಾಡಿ ಅಕ್ಕಪಕ್ಕದ ಮನೆಯ ಒಂದು 2 ಅಥವಾ 5 ಜನ, ಒಂದು 8 ಜನ ಹೆಣ್ಮಕ್ಳನ್ನ ಮನೆ ಕರೆದು ಅವ್ರಿಗೆ ಏನಾದ್ರೂ ಪ್ರಸಾದ ಮಾಡಿ ತಾಂಬೂಲದ ಜೊತೆ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಅವರಿಂದ ಅಕ್ಷತೆಯನ್ನ ನೀವು ಹಾಕಿಸ್ಕೋಬೇಕು. ಈ ರೀತಿ ನೀವು ಕೊನೆ ವಾರದಲ್ಲಿ ಪೂಜೆ ಮಾಡ್ಬೇಕು. 4 ವಾರ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರು ಯಾವುದಾದ್ರೂ ಒಂದು ಗುರುವಾರನಾದ್ರೂ ನೀವು ಮಾಡಬಹುದು. ಒಂದೇ ಒಂದು ಗುರುವಾರ ಪೂಜೆ ಮಾಡಿ ಅವತ್ತೇನೆ ಒಂದಿಬ್ರು ಹೆಣ್ಮಕ್ಳನ್ನ ಅಥವಾ ಒಂದ್ 5 ಜನ ಈ ತರ ನಿಮ್ಮ ಅಕ್ಕಪಕ್ಕದ ಮನೆಯ ಹೆಣ್ಮಕ್ಳನ್ನ ಕರೆದು ಪೂಜೆ ಎಲ್ಲ ಆದ್ಮೇಲೆ ನೀವೇನು ಪ್ರಸಾದ ಮಾಡಿರ್ತೀರೋ ಅದನ್ನ ಎಲೆ ಅಡಿಕೆ ತಾಂಬೂಲದ ಜೊತೆಗಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಫಲ ತಾಂಬೂಲದ ಜೊತೆಗೆ ಪ್ರಸಾದನೂ ಕೂಡ ಕೊಟ್ಟು ಅವ್ರ ಕೈಲಿ ಅಕ್ಷತೆ ಕೊಡ್ಬೇಕು. ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಅವರಿಂದ ನೀವು ಅಕ್ಷತೆನ ಹಾಕಿಸ್ಕೊಂಡು ಆಶೀರ್ವಾದ ತಗೋಬೇಕು. ಈ ರೀತಿ ಮಾಡಿದಾಗ ನಿಮ್ಗೆ ವ್ರತದ ಸಂಪೂರ್ಣ ಫಲ ಸಿಗುತ್ತೆ. ಕೆಲವರು ಅಕ್ಕಪಕ್ಕದ ಮನೇಲಿ ಹೆಣ್ಮಕ್ಳು ಯಾರು ಇರೋದಿಲ್ಲ, ಕರೆದ್ರೆ ಬರೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತೀರಾ, ಇರ್ಬೋದೇನೋ. ಆದ್ರೆ ನೀವೇನ್ ಮಾಡ್ಬೋದು ಅಂದ್ರೆ ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ ಪರವಾಗಿಲ್ಲ. ಗುರುವಾರ ಅಂದ್ಮೇಲೆ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ನಿಮ್ಗೆ ಹೆಣ್ಮಕ್ಳು ಸಿಕ್ಕೇ ಸಿಗ್ತಾರೆ. ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿರ್ತೀರಾ, ಒಂದ್ 2 ಅಥವಾ 5 ಜನಕ್ಕಾಗುವಷ್ಟು ತಾಂಬೂಲ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ನೀವು ರೆಡಿ ಮಾಡಿ ತಗೊಂಡು ಹೋಗಿ ಯಾವ ದೇವಸ್ಥಾನಕ್ಕಾದ್ರೂ ಹೋಗ್ಬೋದು. ಅಲ್ಲಿ ಹೋಗಿ ನೀವು ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿರುವಂತ ಹೆಣ್ಮಕ್ಳಿಗಾದ್ರೂ ನೀವು ಕೊಡಿ, ತುಂಬಾ ಒಳ್ಳೆ ಫಲ ಸಿಗುತ್ತೆ. ನಮ್ಮವ್ರಿಗೆ ನಾವು ಈ ರೀತಿ ಕೊಡೋದಕ್ಕಿಂತ ಪರಿಚಯ ಇಲ್ಲದೆ ಇರುವಂತವ್ರಿಗೆ ಕೊಡೋದು ಇನ್ನೂ ಒಳ್ಳೆ ಫಲನ ತಂದು ಕೊಡುತ್ತೆ. ಯಾಕಂದ್ರೆ ಅವರು ಕೂಡ ದೇವ್ರ ಹತ್ರ ಏನಾದ್ರೂ ಬೇಡಿಕೆಯನ್ನ ಕೇಳ್ಕೊಳ್ಳೋದಕ್ಕೆ ಬಂದಿರ್ತಾರೆ. ಅಂತ ಸಮಯದಲ್ಲಿ ಅವ್ರಿಗೆ ಈ ರೀತಿ ಮಂಗಳ ದ್ರವ್ಯಗಳು ಸಿಕ್ಕಿದಾಗ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಅವ್ರಿಗೆ ಒಂದು ದೇವರಿಂದ ಒಂದು ಶುಭ ಸೂಚನೆ ಸಿಕ್ಕಿದೆ ಅನ್ನೋಂಥ ಅನುಭವ ಅವ್ರಿಗಾಗತ್ತೆ. ಅದರಿಂದ ಮನಸ್ಫೂರ್ತಿಯಾಗಿ ಅವ್ರು ನಿಮ್ಮನ್ನ ಹರಿಸ್ತಾರೆ. ಈ ರೀತಿ ಕೂಡ ಮಾಡಬಹುದು. ಪೂಜೆಗೆ ಯಾವೆಲ್ಲ ವಸ್ತುಗಳು ಬೇಕು, ನೀವು ಯಾವ ರೀತಿ ಮನೇಲಿ ಸಿದ್ಧತೆ ಮಾಡ್ಕೋಬೇಕು ಅಂತಂದ್ರೆ, ಅತಿ ಮುಖ್ಯವಾಗಿ ಲಕ್ಷ್ಮೀ ಪೂಜೆ ನಾವು ಮಾಡ್ತೀವಿ ಅಂದ್ರೆ ಒಂದು ಪುಟ್ಟದಾದ್ರೂ ಲಕ್ಷ್ಮೀ ವಿಗ್ರಹ ಇರಬೇಕು, ಅಥವಾ ಬೆಳ್ಳಿಯ ಲಕ್ಷ್ಮೀ ಕಾಯಿನ್ ಆದ್ರೂ ಇಟ್ಕೊಳ್ಳಿ, ಅಥವಾ ಲಕ್ಷ್ಮೀ ಫೋಟೋ ಇದ್ರೂ ಪರವಾಗಿಲ್ಲ. ಇನ್ನು ತುಂಬಾ ಜನ ಲಕ್ಷ್ಮೀ ಸೇರನ್ನ ಮನೇಲಿ ಇಟ್ಕೊಂಡಿರ್ತೀರಾ, ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇರ್ತೀರಾ, ಅಂತವ್ರು ಅದರಲ್ಲಿ ಅಕ್ಕಿ ತುಂಬಿಸಿ ಅದಕ್ಕೆ ಪೂಜೆ ಮಾಡಬಹುದು. ಯಾವ ರೀತಿ ಪೂಜೆ ಮಾಡಬಹುದು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಮಂತ್ರ ಸಹಿತವಾಗಿ ಪೂಜೆ ಮಾಡೋ ವಿಧಾನವನ್ನ ಖಂಡಿತ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನೀವು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಲಕ್ಷ್ಮಿ ಫೋಟೋ, ವಿಗ್ರಹ ಇದನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಅಥವಾ ಬೆಳ್ಳಿ ಕಾಯಿನು, ತಾಮ್ರದ ಕಾಯಿನು, ಲಕ್ಷ್ಮಿ ಕಾಯಿನ್ ಇರುವಂತದ್ದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕಡಿಮೆ ಬೆಲೆಗೆ ಸಿಗುತ್ತೆ. ನೀವು ಬೆಳ್ಳಿ ಕಾಯಿನ್ ತಗೊಂಡ್ರು ಕೂಡ 200 ರೂಪಾಯಿಗೆ ನಿಮ್ಗೆ ಬೆಳ್ಳಿ ಕಾಯಿನ್ ಸಿಗುತ್ತೆ, ಸಣ್ಣದು ಬೆಳ್ಳಿ ಕಾಯಿನ್ ಸಿಗುತ್ತೆ. ಅದನ್ನು ಕೂಡ ನೀವಿಟ್ಟು ಪೂಜೆ ಮಾಡ್ಕೋಬಹುದು. ಬೆಳ್ಳಿ ಕಾಯಿನ್ ಕೂಡ ಇಲ್ಲ, ತಗೊಳ್ಳೋಕ್ಕೂ ಕೂಡ ಆಗೋದೇ ಇಲ್ಲ ಅಂತ ಅನ್ನೋರು ಒಂದು ಬಟ್ಲಲ್ಲಿ ಅಕ್ಕಿಯನ್ನ ತುಂಬಿಸಿ ಅದ್ರ ಮೇಲೆ ಒಂದೇ ಒಂದು ಅರಿಶಿಣದ ಕೊಂಬನ್ನ ಇಟ್ಟು ಕೂಡ ಪೂಜೆ ಮಾಡಬಹುದು. ಅಥವಾ ಅದ್ರ ಮೇಲೆ ಒಂದು 5 ರೂಪಾಯಿ ಕಾಯಿನಾದ್ರೂ ಇಟ್ಟು ಪೂಜೆ ಮಾಡಬಹುದು. ಈ ರೀತಿ ನಿಮ್ಮ ಶಕ್ತ್ಯಾನುಸಾರ ನೀವು ಸಿದ್ಧತೆನ ಮಾಡಿ ಇಟ್ಕೋಬೇಕು. ಇನ್ನು ಪೂಜೆಗೆ ಎಲೆ, ಅಡಿಕೆ, ಅರಿಶಿಣ, ಕುಂಕುಮ, ಊದ್ಬತ್ತಿ ಮತ್ತೆ ಅಕ್ಷತೆಗಳನ್ನ ಮಾಡಿಟ್ಕೋಬೇಕು. ಹಾಗೆ ತುಪ್ಪದ ಬತ್ತಿಗಳನ್ನ ಮಾಡಿಟ್ಕೋಬೇಕು. ಗೆಜ್ಜೆ ವಸ್ತ್ರ ಮತ್ತೆ ಬಿಳಿ ಹೂಗಳು, ಬಿಳಿ ಸೇವಂತಿಗೆ ಆಗಿರ್ಬೋದು, ಮಲ್ಲಿಗೆ, ಸೂಜಿ ಮಲ್ಲಿಗೆ, ಬಿಳಿ ದಾಸವಾಳ, ಬಿಳಿ ತಾವರೆ ಹೂವು, ಕಾಕಡ ಹೂವು, ಈ ರೀತಿ ಬಿಳಿ ಹೂಗಳನ್ನ ನೀವು ಪೂಜೆಗೆ ರೆಡಿ ಮಾಡಿಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕೂ ಕೂಡ ಅಷ್ಟೇನೆ, ಹಾಲು ಮತ್ತೆ ಅಕ್ಕಿಯಿಂದ ಮಾಡಿದಂಥ ಸಿಹಿ ಪದಾರ್ಥಗಳನ್ನ ನೈವೇದ್ಯಕ್ಕೆ ಇಡಬಹುದು. ಅಂದ್ರೆ ಹಾಲಿನ ಪಾಯಸ, ಅಕ್ಕಿ ಪಾಯಸ ಈ ಥರದ್ದೆಲ್ಲ ಮಾಡ್ತಾರೆ, ಅದನ್ನ ದೇವರಿಗೆ ನೈವೇದ್ಯಕ್ಕೆ ಇಡಬಹುದು. ಅಥವಾ ಏನು ಮಾಡೋದಿಕ್ ಆಗಲ್ಲ ಅಂತ ಅಂದ್ರೆ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಸಕ್ಕರೆ ಹಾಕಿ ಒಂದು ತುಳಸಿ ದಳನ ಇಟ್ಟು ಅದನ್ನು ಕೂಡ ನೈವೇದ್ಯ ಮಾಡಬಹುದು. ಕೆಂಪು ಅಥವಾ ಬಿಳಿ ಕಲ್ ಸಕ್ಕರೆ ಸಿಗುತ್ತೆ, ಅದನ್ನು ಕೂಡ ದೇವಿಗೆ ನೈವೇದ್ಯವಾಗಿ ಇಡಬಹುದು. ಸಿಹಿ ಅವಲಕ್ಕಿ, ಸಜ್ಜಿಗೆ ಇದನ್ನು ಕೂಡ ಮಾಡಿಡಬಹುದು. ನೀವು ಏನ್ ನೈವೇದ್ಯ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದಕ್ಕೆ ಬೇಕಾಗಿರುವಂತ ಪದಾರ್ಥಗಳನ್ನ ಕೂಡ ತಂದು ರೆಡಿ ಮಾಡಿ ಇಟ್ಕೊಳ್ಳಿ. ಚಿಕ್ಕದಾಗಿರುವಂತ ಒಂದು ಚಿಕ್ಕ ಕರ್ಚೀಫಿನ ಅಗಲದಷ್ಟು ಕೆಂಪು ವಸ್ತ್ರ, ಕಾಟನ್ ಆಗಿರ್ಬೋದು ಅಥವಾ ರೇಷ್ಮೆ ವಸ್ತ್ರ ಆದ್ರೂ ಆಗಿರ್ಬೋದು. ನೀವು ಒಂದ್ಸಲ ಅದನ್ನ ತಂದಿಟ್ಕೊಂಡ್ರೆ ನೀವು ಈ ರೀತಿ ಲಕ್ಷ್ಮೀ ಪೂಜೆಗೆ ಉಪಯೋಗಿಸ್ಕೊಳ್ತಾ ಇರ್ಬೋದು. ಆಮೇಲೆ ಅದನ್ನ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಳ್ಳಿ. ಒಂದು ಒಳ್ಳೆ ಜಾಗದಲ್ಲಿ ಹುಷಾರಾಗಿ ದೇವ್ರ ಮನೇಲಿ ಇಟ್ಟರೂ ಪರವಾಗಿಲ್ಲ, ಅಥವಾ ನಿಮ್ಮ ಬೀರುಗಳಲ್ಲಿ ಇಟ್ಟರೂ ಪರವಾಗಿಲ್ಲ, ಒಂದ್ ಕಡೆ ಶುದ್ಧವಾಗಿರುವಂಥ ಜಾಗದಲ್ಲಿ ಎತ್ತಿಟ್ಕೊಳ್ಳಿ. ನಿಮಗೆ ಆಗಾಗ ಲಕ್ಷ್ಮೀ ಪೂಜೆಗೆ ಉಪಯೋಗಕ್ಕೆ ಬರುತ್ತೆ. ಈ ರೀತಿ ಒಂದು ಚಿಕ್ಕದಾದಂಥ ಕೆಂಪು ವಸ್ತ್ರ ಇದನ್ನೆಲ್ಲ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ.
ಅಕಸ್ಮಾತ್ ನೀವೇನಾದ್ರೂ ಪೂಜೆಗೆ ಅಂತ ಹೇಳಿ ಏನಾದ್ರೂ ತಗೋಬೇಕು ಅಂತ ಇದ್ರೆ ಹೆಚ್ಚಿಗೆ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಹತ್ರ ಏನಿದೆಯೋ, ನಿಮ್ಮ ದೇವ್ರ ಮನೇಲಿ ನೀವು ಏನ್ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರೋ, ಲಕ್ಷ್ಮಿಯ ಸ್ವರೂಪವಾದಂಥದ್ದು ನೀವು ಏನ್ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರೋ ಅದರಲ್ಲೇ ನೀವು ಪೂಜೆ ಮಾಡ್ಬೋದು. ನಾವು ದೇವರನ್ನ ದೇವ್ರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದ್ಕಿಂತ ನಮ್ಮ ಮನಸ್ಸಲ್ಲಿ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಏನಿದೆಯೋ ಇರೋದ್ರಲ್ಲಿ ಪೂಜೆ ಮಾಡಿ. ಮನಸ್ಸಿನಲ್ಲಿ ನಾನು ಲಕ್ಷ್ಮೀ ದೇವಿಯನ್ನ ಇಲ್ಲಿ ಇಟ್ಟಿದ್ದೀನಿ, ಲಕ್ಷ್ಮೀ ವಿಗ್ರಹ ಇಟ್ಟಿದ್ದೀನಿ, ಫೋಟೋ ಇಟ್ಟಿದ್ದೀನಿ ಅಂತ ನೆನೆಸ್ಕೊಂಡು ಪೂಜೆ ಮಾಡೋದಿದೆಯಲ್ಲ, ಅದು ನಿಜವಾದ ಭಕ್ತಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನಿದೆಯೋ ಅದ್ರಲ್ಲಿ ಪೂಜೆ ಮಾಡಿ. ತುಂಬಾ ಜನ ಕೇಳ್ತಾ ಇದ್ದೀರಾ, ಲಕ್ಷ್ಮೀ ಸೇರಾಗಿರ್ಬೋದು, ಲಕ್ಷ್ಮೀ ಕುಂಜಂ, ಕುಬೇರ ಕುಂಜಂ, ಕುಬೇರ ಪೆಟ್ಟಿಗೆ, ಮತ್ತೆ ಏನೋ ಕುಬೇರ ದೀಪ, ಮತ್ತೆ ಲಕ್ಷ್ಮೀ ಕಂಬ, ಇಂಥದ್ದೆಲ್ಲ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ. ನಾವು ಕೂಡ ಅದನ್ನೆಲ್ಲ ಇಟ್ಕೋಬೋದಾ, ನಮಗೂ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಅಂತ. ಹಾಗೆ ಶಂಕು, ಸಾಲಿಗ್ರಾಮ ಇಂಥದನ್ನೆಲ್ಲ ಇಟ್ಕೊಂಡಿರ್ತಾರೆ. ಒಂದ್ ಹೇಳ್ತೀನಿ ಕೇಳಿ, ಯಾರೋ ಏನೋ ಮಾಡ್ತಾರೆ ಅಂತ ಹೇಳಿ ಎಲ್ಲನೂ ಕೂಡ ಮಾಡೋದಿಕ್ಕಾಗಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರನೇ ಮಾಡೋದಿಕ್ಕಾಗೋದು. ಭಗವದ್ಗೀತೆನಲ್ಲಿ ಕೃಷ್ಣ ಪರಮಾತ್ಮ ಹೇಳಿರೋ ಹಾಗೆ ಭಕ್ತಿಯಿಂದ ಒಂದು ಎಲೆ ಕಡ್ಡಿ, ಒಂದು ಸುಮ್ಮನೆ ಒಂದು ಗ್ಲಾಸ್ ನೀರನ್ನ ಕೊಟ್ಟರು ಕೂಡ ಭಗವಂತ ಸ್ವೀಕರಿಸ್ತಾರೆ. ಹೀಗಿರುವಾಗ ನಾವು ಅದನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡಿದ್ರೆ ಮಾತ್ರ ದೇವರು ಒಲಿತಾರೆ ಅಂತಲ್ಲ. ನಮ್ಮ ಮನಸ್ಸಿನಲ್ಲಿ ಭಕ್ತಿ ಇರ್ಬೇಕು. ನಾವು ಮಾಡುವಂತ ಕೆಲಸ, ನಮ್ಮ ನಡೆ ನುಡಿ ಮಾತು ಶುದ್ಧವಾಗಿರ್ಬೇಕು. ಈ ರೀತಿ ಇದ್ದಾಗ ನಾವು ಸುಮ್ಮನೆ ಪ್ರಾರ್ಥನೆ ಮಾಡಿದ್ರು ಕೂಡ ಭಗವಂತ ನಮ್ಮ ಕೋರಿಕೆನ ಈಡೇರಿಸ್ತಾರೆ. ನಿಮ್ಮ ಕೈಯಲ್ಲಿ ಸಾಧ್ಯ ಆದ್ರೆ ನೀವು ಪೂಜೆ ಮಾಡೋದಕ್ಕೆ, ನೈವೇದ್ಯ ಮಾಡೋದಕ್ಕೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗೋದಾದ್ರೆ ಮಾತ್ರ ಅಂಥದನ್ನೆಲ್ಲ ಇಟ್ಕೊಳ್ಳಿ. ಇಲ್ಲ ಅಂದ್ರೆ ದಯವಿಟ್ಟು ದೇವ್ರ ಮನೆ ತುಂಬಾ ಅಂಥದನ್ನೆಲ್ಲ ತುಂಬಿಸ್ಕೊಳ್ಳೋಕೆ ಹೋಗ್ಬೇಡಿ. ತುಂಬಾ ಶ್ರೀಮಂತರನ್ನ ನೀವು ಗಮನಿಸಿ, ಏನೇನು ಇಟ್ಕೊಂಡಿರಲ್ಲ ದೇವ್ರ ಮನೆಯಲ್ಲಿ. ಕೆಲವರು ದೇವ್ರ ಮನೆನೇ ಇಟ್ಕೊಂಡಿರೋದಿಲ್ಲ, ಯಾವುದೋ ಒಂದು ಜಾಗದಲ್ಲಿ ಶುದ್ಧವಾಗಿ ಎರಡು ದೀಪ ಹಚ್ತಾ ಇರ್ತಾರೆ. ಒಂದು ಗಣಪತಿ ಆಗಿರಬಹುದು ಅಥವಾ ಸುಮ್ಮನೆ ಒಂದು ಓಂಕಾರನ ಇಟ್ಟು ಅದ್ರ ಮುಂದೆ ಎರಡು ದೀಪ ಹಚ್ಚಿ ಪೂಜೆ ಮಾಡ್ತಾ ಇರ್ತಾರೆ. ಆ ಮನೇಲಿ ತುಂಬಾನೇ ಸಮಾಧಾನ, ಶಾಂತಿ ಮತ್ತೆ ಪ್ರಶಾಂತತೆ ಇರುತ್ತೆ. ಏನಾದ್ರೂ ಅಕಸ್ಮಾತಾಗಿ ಆ ಮನೆಗೆ ಹೋದ್ರೂ 5 ನಿಮಿಷ ಅಲ್ಲಿ ಕೂತ್ಕೋಬೇಕು ಅನ್ನಿಸ್ತಾ ಇರತ್ತೆ. ಅದೇ ಇನ್ನು ಕೆಲವರು ತುಂಬಾ ಮನೆ ತುಂಬಾ ದೇವ್ರುಗಳನ್ನ ಇಟ್ಕೊಂಡು ಪೂಜೆ ಪುನಸ್ಕಾರ ಅಂತ ಏನೇ ಮಾಡ್ತಾ ಇದ್ರೂನು ಅಲ್ಲಿ 5 ನಿಮಿಷ ಒಳಗಡೆ ಕುತ್ಕೊಳ್ಳೋದಿಕ್ಕಾಗಲ್ಲ. ಯಾಕೆ ಅಂದ್ರೆ ನಮ್ಗೆ ಕೆಲಸ ಕಡಿಮೆ ಇದ್ದಷ್ಟುನು ಒಂಥರ ಮೈಂಡ್ ಫ್ರೀ ಆಗಿರುತ್ತೆ. ಕೆಲಸ ಜಾಸ್ತಿ ಇದ್ರೆ ಮೈಂಡ್ ಫ್ರೀ ಆಗಿರೋದಕ್ಕೆ ಸಾಧ್ಯ ಇಲ್ಲ, ಯಾವತ್ತೂ ಟೆನ್ಷನ್ ಅಲ್ಲೇ ಇರ್ತೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ, ದೇವ್ರ ಮನೇಲಿ ಹೆಚ್ಚಿಗೆ ನಾವು ದೇವ್ರ ಪಾತ್ರೆಗಳನ್ನ, ದೇವ್ರ ಸಾಮಗ್ರಿಗಳನ್ನ ತುಂಬಿಸ್ಕೊಂಡಷ್ಟು ಕ್ಲೀನ್ ಮಾಡೋದಿಕ್ ಕಷ್ಟ ಆಗತ್ತೆ. ಹೆಣ್ಮಕ್ಳಿಗೆ ಇರೋ ಕೆಲಸದಲ್ಲೇನೆ ಅರ್ಧ ದಿನ, ಒಂದು ದಿನದಷ್ಟು ನಮ್ಗೆ ದೇವ್ರ ಮನೆ ಕ್ಲೀನಿಂಗ್ ಕೆಲ್ಸನೇ ಸರಿ ಹೋಗ್ಬಿಡುತ್ತೆ. ಅಂಥದ್ರಲ್ಲಿ ಈ ಥರದ್ದೆಲ್ಲಾನು ತುಂಬಿಸ್ಕೊಂಡು ಕೆಲಸ ಜಾಸ್ತಿ ಮಾಡ್ಕೊಂಡು, ಟೆನ್ಷನ್ ಮಾಡ್ಕೊಂಡು, ಮನೆಯವ್ರ ಮೇಲೆಲ್ಲ ಕೂಗಾಡ್ಕೊಂಡು, ರೇಗಾಡ್ಕೊಂಡು ಸಮಾಧಾನವಾಗಿ ಪೂಜೆ ಮಾಡೋದಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಳ್ಳೇದನ್ನ ಯಾರೇ ಹೇಳ್ಕೊಟ್ರು ಕೂಡ ಅದನ್ನ ಕೇಳ್ಕೊಳ್ಳಿ, ತಿಳ್ಕೊಳ್ಳಿ. ನೀವು ಆ ವಸ್ತುನ ಅಲ್ಲಿ ಇಟ್ಟಿದ್ದೀನಿ ಅಂತ ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಂಡು ನೀವು ಪೂಜೆ ಮಾಡಿ, ಖಂಡಿತ ಅದು ಆ ದೇವ್ರಿಗೆ ತಲುಪಿರುತ್ತೆ. ನಾವು ಅದನ್ನೆಲ್ಲ ಇಟ್ಟೇ ಪೂಜೆ ಮಾಡ್ಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಕೆಲವರು ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರಿಂದ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ.
ನಿಮಗಿಷ್ಟ ಇದ್ರೆ, ನಿಮಗೆ ಅದನ್ನೆಲ್ಲ ಮೇಂಟೈನ್ ಮಾಡೋಷ್ಟು ಸಮಯ ಇದ್ರೆ ತಂದಿಟ್ಕೊಂಡು ಪೂಜೆ ಮಾಡಿ, ತಪ್ಪೇನು ಇಲ್ಲ. ಆದ್ರೆ ಕೆಲ್ಸಕ್ಕೆ ಹೋಗುವಂಥವ್ರು, ತುಂಬಾ ಚಿಕ್ಕ ಮಕ್ಕಳನ್ನ ಮನೇಲಿ ಇಟ್ಕೊಂಡಿರುವಂಥವ್ರು, ಜಾಯಿಂಟ್ ಫ್ಯಾಮಿಲಿಗಳಲ್ಲಿ ಇರುವಂಥವ್ರು ಯೋಚನೆ ಮಾಡಿ ತಂದಿಟ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಅದನ್ನ ಕ್ಲೀನಾಗಿ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆದ್ರೆ ತಂದಿಟ್ಕೊಳ್ಳಿ. ಇಲ್ಲ ಅಂದ್ರೆ ಏನು ನೀವು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರೋ ಅದರಲ್ಲೇ ಪೂಜೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂಜೆ ಭಗವಂತನಿಗೆ ತಲುಪುತ್ತೆ, ಒಳ್ಳೇದಾಗೇ ಆಗತ್ತೆ. ಒಳ್ಳೆ ಸಮಯ ಬಂದಾಗ ಎಲ್ಲ ಕೂಡ ಒಳ್ಳೇದಾಗತ್ತೆ. ಅದೇ ರೀತಿ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನ ಮಾಡುವಂಥವ್ರು 4 ಗುರುವಾರ ಮಾಡಬಹುದು ಅಥವಾ ಒಂದು ಗುರುವಾರನಾದ್ರೂ ಮಾಡಬಹುದು. ನೀವು ಯಾವ ದಿನ ವ್ರತ ಮಾಡಿರ್ತೀರೋ, ಪೂಜೆ ಮಾಡಿರ್ತೀರೋ ಆ ದಿನ ಮನೆಯಲ್ಲೂ ಕೂಡ ನಾನ್ ವೆಜ್ ಮಾಡಬಾರ್ದು, ನೀವು ಕೂಡ ಆ ಒಂದು ದಿನ ತಿನ್ನಬಾರ್ದು. ಹಾಗೆ ಆ ಒಂದು ದಿನ ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಇದಿಷ್ಟೇ ಈ ಒಂದು ವ್ರತದ ನಿಯಮ ಆಗಿರುತ್ತೆ. ಇನ್ನು ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಂತ್ರ ಸಹಿತವಾಗಿ ಹಂತ ಹಂತವಾಗಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?